ಬಿಚ್ಚಾಲೆಯಲ್ಲಿರುವ ತುಂಗಭದ್ರಾ ನದಿ ನೋಡಿ ವೀಕ್ಷಕರೇ, ತುಂಗಭದ್ರಾ ನದಿ ನೋಡಿ ಬಿಚ್ಚಾಲೆಯಲ್ಲಿ ಯಾವ ರೀತಿ ಇದೆ ರಾಯರ ಸನ್ನಿಧಿಯಲ್ಲಿ. ಇದು ನೋಡಿಕೊಂಡು ಪಂಚಮುಖಿ ಆಂಜನೇಯನಿಗೆ ಹೋಗಬೇಕು. ನೋಡಿ, ಇಲ್ಲಿ ನಾಗರ ಕಲ್ಲು ಇದೆಲ್ಲ ಇದೆ ನೋಡಿ ವೀಕ್ಷಕರೇ. ಪ್ರಸಾದ ವಿನಿಯೋಗ ಲೇಟ್ ಆಗುತ್ತೆ, ಅದರಿಂದ ದರ್ಶನ ಮಾಡಿ ಹೋಗ್ತಿದ್ದೀವಿ ನಾವೀಗ. ತುಂಗಭದ್ರಾ ನದಿ ತುಂಬ ಜೋರಾಗಿ ಹರಿತಾ ಇದೆ. ಈ ಜಾಗದಲ್ಲಿ ಮೂಲರಾಮೋ ವಿಜಯತೆ ಒಂದು ರಾಯರು ಇದ್ದಂಥ ಜಾಗ. ಪೂಜ್ಯಾಯ ರಾಘವೇಂದ್ರ ಸತ್ಯ ರಾಜತಾಂ ಕಲ್ಪವೃಕ್ಷ ನಮತಾಂ ಕಾಮಧೇನುವೇ. ಈಗ ಇಲ್ಲಿ ಅರಳಿಕಟ್ಟೆ ಇದೆ. ಇಲ್ಲಿ ಜಪದ ಕಟ್ಟೆ ಭಿಕ್ಷಾಲೆ ಅಪ್ಪಣ್ಣಾಚಾರ್ಯರ ಪ್ರಿಯ ಮಂತ್ರಾಲಯ ಮಂಗಳ ತೀರ್ಥ ನಮಃ. ಗೊತ್ತಾಯ್ತಲ್ಲ ವೀಕ್ಷಕರೇ, ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ರಾಯರು ಯೂಸ್ ಮಾಡ್ತಿದ್ದಂಥ ಪೂಜಾ ಸಾಮಗ್ರಿಗಳು, ರಾಯರ ಸನ್ನಿಧಿ.
ಅಲ್ಲಿ ನೀರು ಹೋಗಿ ಬರಂಬ, ಇಲ್ಲ ನೀರು ಸಿಮ್ಸಿಮ್ ಬರಂಬ.
ರಾಯರ ಸನ್ನಿಧಿ ಬಿಚ್ಚಾಲಮ್ಮ ದೇವಸ್ಥಾನ ಕಾಣ್ತಾ ಇದೆ ವೀಕ್ಷಕರೇ, ಬಿಚ್ಚಾಲಮ್ಮ ದೇವಸ್ಥಾನ.
ಟೈಮ್ ಇದ್ರೆ ಅವರು ಫುಲ್ಲು ಇದೆಲ್ಲ ಹೇಳ್ತಾರೆ.
ರಾಘವೇಂದ್ರ ಸ್ವಾಮಿಗಳ ಏಕಶಿಲಾ ಬೃಂದಾವನಕ್ಕೆ ದಾರಿ. ಬಿಚ್ಚಾಲಮ್ಮ ದೇವಸ್ಥಾನದ ವಿಶೇಷ ದೇವಾಲಯದ ಕಟ್ಟಡವು ಹಾಗೂ ಬೆಲ್ಲದಿಂದ ಕಟ್ಟಲಾಗಿದೆ. ನೋಡಿ ವೀಕ್ಷಕರೇ, ಬಿಚ್ಚಾಲೆ ಜಪದ ಕಟ್ಟೆ ಬಿಚ್ಚಾಲೆ ಅಪ್ಪಣ್ಣಾಚಾರ್ಯರ ಸ್ಥಳ ಇದು. ಎಷ್ಟು ಇದಾಗಿದೆ ಅಲ್ವಾ ವೀಕ್ಷಕರೇ? ಬನ್ನಿ, ಹಾಗೆ ದೇವರನ್ನು ಪ್ರದಕ್ಷಿಣೆ ಹಾಕೋಣ ದೇವಸ್ಥಾನವನ್ನು.
ಅಂಟ್ಕೊಂಡು ಬೆಲ್ಲಕ್ಕೆ ಮಿಂಚಿ ಕಟ್ಟಾರಂತೆ.
ಬನ್ನಿ, ಪ್ರದಕ್ಷಿಣೆ ಹಾಕಿ ಹೋಗೋಣ. ವಿಗ್ರಹ ಇದೆ, ಋಷಿಮುನಿಗಳು. ಹೌದು. ವೀಕ್ಷಕರೇ, ರಾಯರ ದರ್ಶನ ಎಲ್ಲ ಮುಗಿಸಿ ಹೊರಟಿದ್ದೀವಿ. ವೀಕ್ಷಕರೇ, ಎಷ್ಟು ಅದ್ಭುತವಾಗಿದೆ, ಸುಂದರವಾಗಿದೆ ದೇವಸ್ಥಾನ. ಈ ಕಡೆಗೆ ಪಾರ್ಕಿಂಗ್ ವ್ಯವಸ್ಥೆ ಎಲ್ಲ ಇದೆ. Thank you. Prem Bhosle YouTube ಚಾನಲಿಂದ like and share, ಕಮೆಂಟ್ಸನ್ನು ಮಾಡಿ. ಒಮ್ಮೆ ರಾಯರ ಸ್ಥಳಕ್ಕೆ, ಮಂತ್ರಾಲಯಕ್ಕೆ ಭೇಟಿ ಕೊಡಿ. ಇಲ್ಲಿ ಬಂದರೆ ಸುಖ, ಶಾಂತಿ, ನೆಮ್ಮದಿ, ಹಣ, ಆಸ್ತಿ, ಐಶ್ವರ್ಯ ಎಲ್ಲ ಸಂತೋಷದಿಂದ ಸಿಗುತ್ತೆ. ಯಾವುದೇ ತೊಂದರೆ ಇಲ್ದಂಗೆ ನೆಮ್ಮದಿ ಇರುತ್ತೆ. ಬನ್ನಿ, ದೇವಸ್ಥಾನದ ಪಕ್ಕದ ದಾರಿ. ಇಲ್ಲಿ ಆಟೋ ಸ್ಟ್ಯಾಂಡ್ ಇದೆ. 150 ರೂಪಾಯಿ ತೊಗೊಳ್ತಾರೆ. 150 ರೂಪಾಯಿ ತೊಗೊಂಡು ಎಲ್ಲ ಕಡೆ ತೋರಿಸ್ಕೊಂಡು ಬರ್ತಾರೆ. ಮಂತ್ರಾಲಯದಿಂದ ಬಿಚ್ಚಾಲೆ ಇಲ್ಲಿರುವ ಅದು ರಾಯರ ಸನ್ನಿಧಿ, ರಾಯರು ನೆಲೆಸ್ತಿದ್ದಂಥ ಜಾಗ ಎಲ್ಲ ಒಂದನ್ನು ಕ್ಲೀನಾಗಿ ತೋರಿಸಿ ಕರ್ಕೊಂಡು ಬರ್ತಾರೆ. ನೋಡಿ, ಇದು ಆಟೋ ಸ್ಟ್ಯಾಂಡು. ನೋಡಿ ವೀಕ್ಷಕರೇ, ಆಟೋ ಸ್ಟ್ಯಾಂಡ್. ಬಿಚ್ಚಾಲೆ ಎಲ್ಲ ಮುಗಿಸಿ ಬರ್ತಿದ್ದೀವಿ. ಓಕೆ, ಇದು ಗೋಶಾಲೆ ಬಿಚ್ಚಾಲೆ. ಇದು ಗೋಶಾಲೆ ಬಿಚ್ಚಾಲೆ. ಇಲ್ಲಿ ಹಸುಗಳ ಅನಾಥಾಶ್ರಮಗಳನ್ನು ಸಾಕಿ ಗೋಶಾಲೆ ಮಾಡಿದ್ದಾರೆ. ಮಾಡಿದ್ದಾರೆ. ಇಲ್ಲಿ ಅಂಗಡಿ ಮುಂಗಟ್ಟು ಎಲ್ಲ ಇದೆ. Thank you. Prem Bhosle YouTube ಚಾನಲಿಂದ like and share, ಕಮೆಂಟ್ಸನ್ನು ದಯವಿಟ್ಟು ಮಾಡಿ. ಮಂತ್ರಾಲಯಕ್ಕೆ ವಿಸಿಟ್ ಕೊಡಿ. Thank you.